ವರ್ಷಕ್ಕೆ ಕನಿಷ್ಠ ಎರಡು ಗಿಡಗಳನ್ನು ನೆಡುವ ಸಂಸ್ಕೃತಿ ಬೆಳೆಸಿಕೊಳ್ಳಿ, ಹಿರಿಯ ಸಿವಿಲ್ ನ್ಯಾಯಾಧೀಶ ಮಹಮ್ಮದ್ ರೋಷನ್ ಶಾ ಕರೆ. ಪ್ರತಿ ನಾಗರಿಕನು ವರ್ಷಕ್ಕೆ ಕನಿಷ್ಠ ಎರಡು ಗಿಡಗಳನ್ನು ನೆಡುವ ಸಂಕಲ್ಪವನ್ನು ಜೀವನ ಶೈಲಿಗೆ ಸೇರಿಸಿಕೊಳ್ಳಬೇಕು. ಇದು ಶಿಷ್ಟಾಚಾರವಲ್ಲ, ಭೂಮಿಯ ಭವಿಷ್ಯಕ್ಕಾಗಿ ಮಾನವೀಯ ಜವಾಬ್ದಾರಿಯಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹಮ್ಮದ್ ರೋಷನ್ ಶಾ ಅವರು ಹೇಳಿದರು. ವಿಶ್ವ ಪರಿಸರ ದಿನದ ಅಂಗವಾಗಿ ಶಿಡ್ಲಘಟ್ಟ ನಗರದ ಜೆಎಂಎಫ್ಸಿ ನ್ಯಾಯಾಲಯ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ ಹಾಗೂ ನಗರಸಭೆಯ ಸಂಯುಕ್ತ ಆಶ್ರಯದಲ್ಲಿ ಗುರುವಾರ ಆಯೋಜಿಸಲಾದ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಇಂದಿನ ಪರಿಸರದ ಹಾನಿಗೆ ಮಾನವನ ಅತಿರೇಕದ ಚಟುವಟಿಕೆಗಳು ಕಾರಣವಾಗಿದೆ. ಗಿಡ ನೆಡುವುದು ಒಂದೇ ದಿನದ ಶಿಬಿರದ ನಿರತಿಯಂತೆ ಇರದೆ ಅದು ನಮ್ಮ ದಿನನಿತ್ಯದ ಬದುಕಿನ ಭಾಗವಾಗಬೇಕು ಎಂದು ಅವರು ಸಲಹೆ ನೀಡಿದರು. ಗ್ಲೋಬಲ್ ವಾರ್ಮಿಂಗ್ ಪರಿಣಾಮವಾಗಿ ಪ್ರಕೃತಿಯನ್ನು ಉಂಟಾಗುತ್ತಿರುವ ತೀವ್ರ ಬದಲಾವಣೆಗಳ ಬಗ್ಗೆ ಆತಂಕ ವ್ಯಕ್ತಪಡಿಸಿದ ಅವರು, ಮಣ್ಣು, ಮರಗಳು, ನೀರು, ಗಾಳಿ ಇವುಗಳ ದುರ್ಬಳಕೆ ಮಾನವನ ನಾಶಕ್ಕೆ ದಾರಿ ತೋರಿಸುತ್ತದೆ. ಈ ನಿಸರ್ಗ ಸಂಪತ್ತಿನ ಸಂರಕ್ಷಣೆಯಲ್ಲಿ ಪ್ರತಿಯೊಬ್ಬರೂ ತಮ್ಮ ಪಾತ್ರ ನಿರ್ವಹಿಸಬೇಕು ಎಂದು ಹೇಳಿದರು. ಇನ್ನು ಪ್ಲಾಸ್ಟಿಕ್ ಬಳಸುವುದರ ದುಷ್ಪರಿಣಾಮದ ಬಗ್ಗೆ ಎಚ್ಚರಿಕೆ ನೀಡಿದ ಅವರು, ಪ್ಲಾಸ್ಟಿಕ್ ಪರಿಸರದ ಅತಿದೊಡ್ಡ ಶತ್ರು. ಅಂಗಡಿಗೆ ಕೈಚೀಲ ತೆಗೆದುಕೊಂಡು ಹೋಗುವುದು ನಾಚಿಕೆ ಆಗಬಾರದು. ನಾನು ಕೂಡ ಅಂಗಡಿಗೆ ಕೈಚೀಲದೊಂದಿಗೆ ಹೋಗುತ್ತೇನೆ ಎಂದು ಸಾಂದರ್ಭಿಕವಾಗಿ ಹೇಳಿದರು. ಒಬ್ಬ ವ್ಯಕ್ತಿ ಅರವತ್ತು ವರ್ಷ ಬದುಕಿದರೆ ನೂರ ಇಪ್ಪತ್ತು ಗಿಡಗಳು ನೆಡಬಹುದು. ಈ ನಿಶ್ಚಯಿತ ಪ್ರಯತ್ನ ದೇಶದ ನೂರ ನಲವತ್ತು ಕೋಟಿ ಜನರಲ್ಲಿ ಸ್ವಚ್ಛತೆ, ಪರಿಸರ ಪ್ರೀತಿ ಹಾಗೂ ಜವಾಬ್ದಾರಿಯ ಭಾವನೆ ಮೂಡಿಸಬಹುದು ಎಂಬ ಭಾವನಾತ್ಮಕ ಉದಾಹರಣೆಯ ಮೂಲಕ ನ್ಯಾಯಾಧೀಶರು ಗಿಡ ನೆಡುವ ಮಹತ್ವವನ್ನು ಪುನರುಚ್ಚರಿಸಿದರು. ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ಅವರು ಮಾತನಾಡಿ, ಇಂದಿನ ಕಾಲದಲ್ಲಿ ಎಲ್ಲಿ ನೋಡಿದರೂ ಕಾಡಿನಿಂದ ಕೂಡಿತ್ತು. ಈಗ ಜನಸಂಖ್ಯೆ ನೂರ ನಲವತ್ತೆರಡು ಕೋಟಿ ದಾಟಿರುವ ಹಿನ್ನೆಲೆಯಲ್ಲಿ ಕಾಡುಗಳು ನಾಶವಾಗಿದೆ ಮತ್ತು ಪರಿಸರ ಮಾಲಿನ್ಯ ಹೆಚ್ಚಾಗಿದೆ. ಇಂದಿನ ದಿನಗಳಲ್ಲಿ ನಾವು ಉಸಿರಾಡುತ್ತಿರುವ ಗಾಳಿಯು ವಿಷಗಾಳಿಯಾಗುತ್ತಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ವಿಶ್ವದ ನೂರ ಮೂವತ್ತೊಂದು ರಾಷ್ಟ್ರಗಳಲ್ಲಿ ಪರಿಸರ ದಿನ ಆಚರಣೆ ನಡೆಯುತ್ತಿರುವಂತೆಯೇ ನಾವು ಕೂಡ ಪರಿಸರ ಸಂರಕ್ಷಣೆ ಕೈಜೋಡಿಸಬೇಕು. ಮನೆಗೊಂದು ಗಿಡವನ್ನಾದರೂ ನೆಟ್ಟು ಪರಿಸರವನ್ನು ಪುನಶ್ಚೇತನಗೊಳಿಸಲು ನಾವು ಪ್ರಯತ್ನಿಸಲೇಬೇಕು ಎಂದು ಅವರು ನುಡಿದರು. ಇನ್ನು ನ್ಯಾಯಾಲಯ ಆವರಣದಲ್ಲಿ ಗಿಡಗಳನ್ನು ನೆಟ್ಟು ಬಳಿಕ ನ್ಯಾಯಾಧೀಶರು, ಅಧಿಕಾರಿಗಳು ಮತ್ತು ವಕೀಲರು ನಗರದ ಪ್ರಮುಖ ರಸ್ತೆಯಲ್ಲಿ ಜಾಥಾ ಕೈಗೊಂಡರು. ಈ ವೇಳೆ ನ್ಯಾಯಾಧೀಶರು ಹಾಗೂ ಅಧಿಕಾರಿಗಳು ತಂದ ಅಂಗಡಿಗಳಿಗೆ ಭೇಟಿ ನೀಡಿ ಅಂಗಡಿ ಮಾಲೀಕರಿಗೆ ಪ್ಲಾಸ್ಟಿಕ್ ಸಂಚಿ ಹಾಗೂ ಇತರ ನಿಷೇಧಿತ ಪ್ಲಾಸ್ಟಿಕ್ ವಸ್ತುಗಳನ್ನು ಮಾರಾಟ ಮಾಡಬಾರದು ಎಂಬ ಬುದ್ಧಿವಾದ ಹೇಳಿದರು. ನಿಷೇಧಿತ ಪ್ಲಾಸ್ಟಿಕ್ ಮಾರಾಟವನ್ನು ಮುಂದುವರಿಸಿದರೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ಈ ಬಗ್ಗೆ ಯಾವುದೇ ತಾಳ್ಮೆ ಇರದು ಎಂದು ನ್ಯಾಯಾಧೀಶರು ಖಡಕ್ ಎಚ್ಚರಿಕೆ ನೀಡಿದರು. ಅಂಗಡಿ ಮಾಲೀಕರಿಗೆ ಪರಿಸರದ ಹಿತಕ್ಕಾಗಿ ಪರಿಸರ ಸ್ನೇಹಿ ಪರ್ಯಾಯಗಳನ್ನು ಬಳಸುವಂತೆ ಸಲಹೆ ನೀಡಲಾಯಿತು. ತಮ್ಮ ಅಂಗಡಿಗಳ ಮುಂಭಾಗದಲ್ಲಿ ಸಸಿಗಳನ್ನು ನೆಟ್ಟು ಪೋಷಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಸುಕನ್ಯಾ ಸಿಎಸ್, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ರಂಜಿತಾ ಎಸ್, ನಗರಸಭೆ ಪೌರಾಯುಕ್ತ ಮೋಹನ್ ಕುಮಾರ್, ವಲಯ ಅರಣ್ಯಾಧಿಕಾರಿ ರಾಜೇಶ್ ಗವಲ್, ವಕೀಲರ ಸಂಘದ ಕಾರ್ಯದರ್ಶಿ ಸಿಜಿ ಭಾಸ್ಕರ್, ಹಿರಿಯ ವಕೀಲ ಪಾಪಿರೆಡ್ಡಿ ಸೇರಿದಂತೆ ಅನೇಕರು
ವ್ಯಾಪಾರ ಮಾಡ್ತೀರಾ? ಈ ವ್ಯಾಪಾರ ಪ್ಲಾಸ್ಟಿಕ್ ಲೋಟ ಬಳಸ್ತೀರಾ? ಯಾವ ಲೋಟ ಬಳಸ್ತೀರಾ? ಪೇಪರ್ ಲೋಟ. ಮತ್ತೇನಾದ್ರೂ ಪ್ಲಾಸ್ಟಿಕ್ ಯೂಸ್ ಆಗುತ್ತಾ? ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ಮಾಡಿದ್ರೆ ಮುನ್ಸಿಪಾಲ್ಟಿ ಅವರು, ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೊಂಡು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೋದು, ದಂಡನೂ ಹಾಕ್ತಾರೆ ಕೋರ್ಟ್ ಕರ್ಕೊಬಂದು. ಹಾಗಾಗಿ ನಿಮ್ಮಲ್ಲಿ ಪ್ಲಾಸ್ಟಿಕ್ ಏನಾದ್ರು ಬಳಕೆ ಇದ್ರೆ ಚೀಲಗಳು ಅಥವಾ ಬೇರೆ ಏನಾದ್ರು ಅದನ್ನ ನಿಲ್ಲಿಸ್ಬಿಡ್ಬೇಕು. ಕೈ ಚೀಲ ಏನಾದ್ರು ಹೇಳಿದ್ರೆ ಜನಗಳಿಗೆ ಹೇಳಿ ತರಿಸ್ಕೋಬೇಕು, ಇಲ್ಲ ನೀವೇ ಬಟ್ಟೆ ಚೀಲಗಳನ್ನ, ಪೇಪರ್ ಚೀಲಗಳನ್ನ ಕೊಟ್ಟು ನಿಮ್ಮ ವ್ಯಾಪಾರನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಾ? ಇವತ್ತು ನಾವು ವಾರ್ನಿಂಗ್ ಕೊಡ್ತಾ ಇದೀವಿ, ನಾಳೆ ದಿನ ಕಂಡು ಬಂದ್ರೆ ಮತ್ತೆ ನಾವು ಸೀದಾ ಕ್ರಮ ತಗೋಬೇಕಾಗತ್ತೆ. ಅರ್ಥ ಆಯ್ತೇನಮ್ಮ? ನೀವು ಅಷ್ಟೇ ಗಾಡಿ ನಿಲ್ಲಿಸ್ಬೋದು, ನಿಮ್ಗೂ ಬಿಸಿಲು ಕಡಿಮೆ ಆಗುತ್ತೆ. ಅರ್ಥ ಆಯ್ತಾ? ಯಾವ್ದೋ ಒಂದ್ ಗಿಡ ತಂದು ಅದ್ ಬಂದ್ ನೋಡ್ರಪ್ಪ ಅವ್ರು ಹಾಕಿದ್ರಲ್ಲಿ.
ಅಂತ ಗಿಡ ಹಾಕ್ಬೇಕು, ಮೇಲಕ್ಕೆ ಕಟ್ ಮಾಡೋ ಅಂಥದ್ದು ಬೇಡ.
ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ನಮ್ಮ ನ್ಯಾಯಾಲಯದ ಸಿಬ್ಬಂದಿಗಳು, ಸಾರ್ವಜನಿಕರು ಎಲ್ಲರಿಗೂ ಕೂಡ ಈ ದಿನ ನಾನು ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ನಾನು ಎಲ್ಲ ಕಾರ್ಯಕ್ರಮಗಳಲ್ಲೂ ಸಹಜವಾಗಿ ಈ ಥರ ಕಾರ್ಯಕ್ರಮ ನಡೆದಾಗ ಹೇಳ್ತೀನಿ, ಕಾರ್ಯಕ್ರಮ ಸಾಂಕೇತಿಕವಾಗಿ ಇರಬಾರ್ದು ಅಂತ. ನಮ್ಮ ಮನಸಾರೆ ಇರಬೇಕು, ಅದನ್ನು ಅದೇ ರೀತಿ ಕಂಟಿನ್ಯೂ ಆಗಿ ಮುಂದುವರ್ಸ್ಕೊಂಡು ಹೋಗುವಂತಹ ಮನಸ್ಥಿತಿ ನಮ್ಮಲ್ಲಿ ಸದಾ ಇರಬೇಕು. ಪರಿಸರದ ಅವಶ್ಯಕತೆ ಎಷ್ಟಿದೆ ಅಂತ ಇವತ್ತು ನಾವು ಪರಿಸರದಲ್ಲಿ ಆಗ್ತಿರೋ ಅನಾಹುತಗಳನ್ನ ನೋಡ್ತಾ ಇದ್ದೀವಿ. ಮಳೆ ನಾವು ಬೇಡೋದ್ಕಿಂತ ಅವ್ರ ಕಾಲದಲ್ಲಿ ಆ ಥರ ಸೆಕೆಗಳೇ ನೋಡಿರ್ಲಿಲ್ಲ, ಆ ಥರ ಸೆಕೆ, ಆ ಥರ ಮಳೆಗಳನ್ನ ನಾವು ನೋಡ್ತಾ. ಕಾರಣ ಏನು? ಇವತ್ತು ಗ್ಲೋಬಲ್ ವಾರ್ಮಿಂಗ್ ಅಂದ್ರೆ ಪರಿಸರನ ನಾವು ಅಷ್ಟು ದುರುಪಯೋಗ ಪಡಿಸ್ಕೊತಾ ಇದೀವಿ. ಅದು ನಮ್ಮ ಉಪಯೋಗಕ್ಕಿಂತ ಅವಶ್ಯಕತೆಗಿಂತ ಹೆಚ್ಚಿಗೆ ಬಳಕೆ ಮಾಡ್ತಾ ಇದ್ದೀವಿ. ಅದು ಮಣ್ಣಾಗಿರ್ಬೋದು, ಮರಗಿಡಗಳಾಗಿರ್ಬೋದು, ಕಲ್ಲಾಗಿರ್ಬೋದು, ನೀರಾಗಿರ್ಬೋದು, ಗಾಳಿ ಆಗಿರ್ಬೋದು, ಎಲ್ಲನೂ ಕೂಡ ಅದು ಮಿತಿ ಮೀರಿ ನಾವು ಮನುಷ್ಯರು ಬಳಸ್ತಾ ಇದೀವಿ. ಈ ಭೂಮಿ ಮೇಲೆ ಕೇವಲ ಮನುಷ್ಯರು ಮಾತ್ರ ಜೀವಿಗಳಲ್ಲ, ಬೇರೆ ಪ್ರಾಣಿ ಪಕ್ಷಿ ಎಲ್ಲ ಕೂಡ ಬದುಕ್ತಾ ಇದೆ. ಎಲ್ಲದಕ್ಕೂ ನಮ್ಗೆಷ್ಟು ಅಧಿಕಾರ ಹಕ್ಕಿದೆ ಪರಿಸರದಲ್ಲಿ, ಅಷ್ಟೇ ಅಧಿಕಾರ ಇದೆ, ಅಷ್ಟೇ ಹಕ್ಕಿದೆ. ಆದ್ರೆ ಮೂಕ ಪ್ರಾಣಿಗಳಾಗಿದೆ, ಅವು ಯಾವುದೇ ಕೂಡ ಬಂದು ನ್ಯಾಯಾಲಯದಲ್ಲಿ ಅರ್ಜಿಗಳನ್ನ ಸಲ್ಲಿಸಿ ನಮಗೂ ಕೊಡಿ ನಮ್ಮ ಹಕ್ಕು ಅನ್ನೋ ಹೇಳೋವಂಥ ಶಕ್ತಿ ದೇವ್ರು ಅವ್ರಿಗೆ ಕೊಟ್ಟಿಲ್ಲ. ಕೊಟ್ಟಿದ್ರೆ ಬಹುಶಃ ಅವುಗಳು ಕೂಡ ಬಂದು ನಮ್ಮ ಮುಂದೆ ದಾವೆಗಳು ಸಲ್ಲಿಸ್ತಾ ಇದ್ವೇನೋ. ಹಾಗಾಗಿ ನಾನು ಈ ಒಂದು ಕಾರ್ಯಕ್ರಮದ ಮೂಲಕ ಜನರಲ್ಲಿ ಮನವಿ ಮಾಡ್ಕೊಳೋದು ಏನಂದ್ರೆ, ದಯವಿಟ್ಟು ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮ್ಮ ತೋಟಗಳಲ್ಲಿ, ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿ ಎರಡೆರಡು ಗಿಡ ಅಂತ ಆದ್ರೂ ದಯವಿಟ್ಟು ಬೆಳೆಸಿ. ವರ್ಷಕ್ಕೆ ಎರಡೆರಡು ಅಂತ ನಿಮ್ ಜೀವನ ಕಾಲದಲ್ಲಿ ಒಂದು ಅರವತ್ತು ವರ್ಷ ನೀವು ಬದುಕ್ತೀರಾ ಅಂದ್ರೆ ನೂರಿಪ್ಪತ್ತು ಗಿಡ ಬೆಳೆಸ್ದಂಗೆ ಆಗುತ್ತೆ ಒಬ್ಬ ವ್ಯಕ್ತಿ. ನೂರಿಪ್ಪತ್ತು ಗಿಡ ಬೆಳೆಸಿದ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂತ ದೇಶ ಎಷ್ಟು ಅಗಾಧವಾದಂತ ಪರಿಸರನ ನಾವು ಬೆಳೆಸ್ಬೋದು ಅನ್ನೋದು ಒಂದು ಒಂದು ಲೆಕ್ಕಾಚಾರ. ಲೆಕ್ಕ ಹಾಕಿದಾಗ ನಮ್ಗೆ ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ. ಎರಡನೇದಾಗಿ ಪ್ಲಾಸ್ಟಿಕ್.
ಎಷ್ಟು ದೊಡ್ಡ ಮಾರಕ ಕಾಯಿಲೆ ಆಗಿ ಬಂದಿದೆ ಅಂದ್ರೆ ನಮ್ಮ ಪರಿಸರಕ್ಕೆ, ಅದನ್ನ ನಾವು ಏನ್ ಮಾಡಿದ್ರು ತಡೆಯಕ್ಕಾಗ್ತಾ ಇಲ್ಲ. ದಯವಿಟ್ಟು ನಾನು ಒಂದು ಸಿಂಪಲ್ ಆಗಿ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಯಾವುದೇ ಅಂಗಡಿಗಳಿಗೆ ಏನಾದರೂ ತರ್ಲಿಕ್ಕೆ ಹೋದಾಗ ತರಕಾರಿನೋ ಮನೆ ರಾಷನೋ ಅಥವಾ ಇನ್ನೇನಾದ್ರೂ ವಸ್ತುಗಳು, ಬಟ್ಟೆ ಬರೆ, ದಯವಿಟ್ಟು ಒಂದು ಕೈ ಚೀಲನ ಹಿಡಿದುಕೊಂಡು ಹೋಗಿ. ನಾನು ಇವತ್ತಿಗೂ ಕೂಡ ಕೈ ಚೀಲ ಹಿಡ್ಕೊಂಡು, ಬಹುಶಃ ನೋಡಿದವ್ರು ನಗ್ತಾರೇನೋ, ಇವ್ನ ಯಾಕೆ ನ್ಯಾಯಾಧೀಶ ಈ ತರ ಹೋಗ್ತಾನೆ ಅಂತ. ನಕ್ಕಿದ್ರು ನಗ್ಲಿ, ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಏನಂದ್ರು ಅನ್ಕೊಳ್ಳಿ, ನಮ್ ಕೆಲ್ಸ ನನ್ ಮನೆ. ನಾನು ಒಂದು ಪರಿಸರಕ್ಕೆ ಅವತ್ತಿನ ದಿನಕ್ಕೆ ಒಂದೆರಡು ಪ್ಲಾಸ್ಟಿಕ್ನ ನಾನು ಬಳಕೆ ನಾನು ಮಾಡದೆ ನಿಷೇಧ ಮಾಡ್ಕೊತಾ ಇದ್ದೀನಿ ಅಂದ್ರೆ ಎಲ್ಲೋ ಒಂದು ಸಣ್ಣ ಪ್ರಮಾಣದಲ್ಲಿ ನಾನು ಪರಿಸರಕ್ಕೆ ಅನುಕೂಲ ಮಾಡ್ತಾ ಇದ್ದೀನಿ ಅಂತ ಮನಸ್ಥಿತಿ ನನ್ಗೆ ಸಂತೋಷ ಕೊಡುತ್ತೆ. ಹಾಗಾಗಿ ದಯವಿಟ್ಟು ನೀವುಗಳು ಪ್ಲಾಸ್ಟಿಕ್ ಬಳಕೆಯನ್ನ ಆದಷ್ಟು ಏನು ನೂರಕ್ಕೆ ನೂರು ಭಾಗ ಅದನ್ನ ಬಳಸದೇ ಇದ್ರೆ ಒಳ್ಳೇದು, ಉತ್ತಮ. ಮತ್ತೆ ಎರಡನೇದಾಗಿ, ನೀವೆಲ್ಲೇ ಹೊರಗಡೆ ನೀವೇನಾದ್ರೂ ವಸ್ತುಗಳು ಖರೀದಿ ಮಾಡ್ಲಿಕ್ಕೆ ಹೋದಾಗ ದಯವಿಟ್ಟು ಒಂದು ಕೈ ಚೀಲನ ಕೈಯಲ್ಲಿ ಅಥವಾ ನಿಮ್ಮ ಗಾಡಿಗಳಲ್ಲಿ, ನಿಮ್ಮ ವಾಹನಗಳಲ್ಲಿ ತೆಗೆದುಕೊಂಡು ಹೋಗಿ. ಅದ್ರ ಬಳಕೆಯಿಂದ ಪ್ಲಾಸ್ಟಿಕ್ ಸಣ್ಣ ಪ್ರಮಾಣದಲ್ಲಿ ಆದ್ರೂ ಅವಾಯ್ಡ್ ಆಗುತ್ತೆ. ಅದರ್ವೈಸ್ ನಾವು ತಿನ್ನುವಂತ ಆಹಾರಗಳು, ಕುಡಿಯುವಂತ ನೀರು, ಪಾನೀಯ ಎಲ್ಲದರಲ್ಲೂ ಕೂಡ ಪ್ಲಾಸ್ಟಿಕ್ ಬೆರಕೆ ಆಗಿ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಹಾಗಾಗಿ ಆ ಮತ್ತೊಮ್ಮೆ ನಾನು ಎಲ್ಲರಲ್ಲೂ, ಸಾರ್ವಜನಿಕರಲ್ಲೂ ಈ ಒಂದು ಕಾರ್ಯಕ್ರಮದ ಮೂಲಕ, ಮಾಧ್ಯಮದ ಮೂಲಕ ಕೇಳ್ಕೊಳೋದೇ, ದಯವಿಟ್ಟು ಎರಡು ಗಿಡಗಳನ್ನಾದ್ರೂ ಬೆಳೆಸಿ, ಆ ನಿಮಗೆ ನಿಮ್ಮ ಮಕ್ಕಳಿಗೆ ಉಸಿರಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. Thank you.
ಹಿಂದಿನ ಕಾಲದಲ್ಲಿ ಇಡೀ ಕಾಡು ಇತ್ತು, ಮರಗಳಿತ್ತು, ಎಲ್ಲ ರೀತಿಯಲ್ಲಿನೂ. ಈಗ ಜನಸಂಖ್ಯೆ ಜಾಸ್ತಿ ಆಗಿದ್ರ ಆಗಿರೋದ್ರಿಂದ ಆವಾಗ ನಮ್ಗೆ ಸ್ವಾತಂತ್ರ್ಯ ಬಂದಾಗ ಖಾಲಿ ಮೂವತ್ತೆಂಟು ಕೋಟಿ ಜನಸಂಖ್ಯೆ ಇದ್ದಿದ್ದರಿಂದ ಈಗ ನೂರ ನಲವತ್ತು ಕೋಟಿ, ನೂರ ನಲವತ್ತೆರಡಕ್ಕೆ ಮೀರಿದೆ. ಆ ಒಂದು ಇದರಲ್ಲಿ ಕಾಡುಗಳೆಲ್ಲನೂ ಎಲ್ಲ ನಾಶ ಮಾಡಿದ್ದಾರೆ. ಈಗ ನಮ್ಮ ಫಾರೆಸ್ಟ್ನವರಿದ್ದಾರೆ, ಈಗ ಅದನ್ನು ಫಾರೆಸ್ಟ್ನವರು ಫಾರೆಸ್ಟ್ ಎಲ್ಲನೂ ಬೆಳೆಸ್ತಾ ಇದ್ದಾರೆ. ಅದೇ ರೀತಿ ಈಗ ಅದು ನಾಶ ಆಗಿರೋದ್ರಿಂದ ನಾವು ಒಂದು ಪರಿಸರ ಈಗ ನಾವು ಉಸಿರಾಡ್ತಕ್ಕಂಥದ್ದು ಇಡೀ ವಿಷ ಗಾಳಿ, ವಿಷ ಗಾಳಿ. ಅದರಿಂದ ಈಗ ಈ ಈ ಒಂದು ವಿಶ್ವಸಂಸ್ಥೆಯಲ್ಲಿ ಈ ಒಂದು ದಿನ ಆಚರಣೆ ಮಾಡಬೇಕು ಅಂತ ಇಡೀ ವಿಶ್ವದಲ್ಲೇ ನೂರ ಮೂವತ್ತೊಂದು ರಾಷ್ಟ್ರಗಳಲ್ಲಿ ಮಾಡ್ತಾ ಇರೋದ್ರಿಂದ ಈ ಒಂದು ಒಳ್ಳೆ ಶುಭ ದಿನ. ನಾವು ಇನ್ನು ಮುಂದೆ ಮನೆ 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 ಹತ್ರನೂ ಒಂದು ಗಿಡ ಆದರೂ ನೆಟ್ಟಿ ಆ ಒಂದು ಪರಿಸರನ ಬೆಳೆಸ್ಕೋಬೇಕೆಂದು ಈ ಮೂಲಕ ಎಲ್ಲರಲ್ಲಿ ಮನವಿ ಮಾಡ್ತಾ ಒಂದು ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತೇ ಕಡೆ ಪ್ಲಾಸ್ಟಿಕ್ ಬಳಸಬಾರ್ದು. ಕೈ ಚೀಲಗಳು ಬಂದಿದೆ, ಇದ್ರದ್ದು ಯಾವ್ದು ಬಟ್ಟೆದು, ಅದನ್ನೇ ಬಳಸ್ಬೇಕು. ಅದು ನಿಮ್ ಜವಾಬ್ದಾರಿ. ಗಿರಾಕಿಗಳು ಬೇಕು ಅಂದ್ರೆ, ನೀವು ವ್ಯಾಪಾರ ಆಗ್ಬೇಕು ಅಂದ್ರೆ ನಿಮ್ ಜವಾಬ್ದಾರಿ, ನೀವು ಕೈ ಚೀಲಗಳನ್ನ ಕೊಡ್ಬೇಕು ಅವ್ರಿಗೆ ಬಟ್ಟೆದು. ಇಲ್ಲ ಅಂದ್ರೆ ನಾವು ಸೂಕ್ತ ಕ್ರಮ ತಗೊಂತೀವಿ ನೋಡಪ್ಪ. ಆಯ್ತಾ? ಆಯ್ತು.
ಕಾಪನುವ.
ನಿಲ್ತಾನೆ.